ಹಾಯ್ ಫ್ರೆಂಡ್ಸ್, ಇವತ್ತು ಯಾವ ವಿಷಯದಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೇನೆ ಅಂತ ನಿಮಗೆ ಈಗಾಗಲೇ ನಾನು ಇಲ್ಲಿ ಅಡಿಕೆಯ ಸಿಪ್ಪೆ, ಇಲ್ಲಿ ಹಿಂದ್ಗಡೆ ಇರುವ ಅಡಿಕೆಯ ಸಿಪ್ಪೆ, ಅದೇ ರೀತಿ ಅಡಿಕೆ ಸುಲಿಯುವ ಕತ್ತಿ, ಎದುರುಗಡೆ ಗೋಣಿ, ಇಲ್ಲಿ ಗೋಣಿ, ಇದೆಲ್ಲ ನೋಡಿ, ಅಡಿಕೆ ಇದೆಲ್ಲ ನೋಡಿ ನಿಮಗೆ ಗೊತ್ತಾಗಿರಬಹುದು ಇವತ್ತು ಅಡಿಕೆ ಸುಲಿಯುವ ವಿಷಯದ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡಲಿಕ್ಕಿದ್ದೇನೆ ಅಂತ. ಸ್ನೇಹಿತರೆ, ಸರಿಸುಮಾರು 20 ವರ್ಷದ ಮೇಲಾಯಿತು ನಾವು ಈ ವೃತ್ತಿ ಹಿಡಿದು. ಹೈಸ್ಕೂಲ್ 9ನೇ ಕ್ಲಾಸ್ ಬಿಟ್ಟು ಆ ಬಳಿಕ ಅಡಿಕೆ ಸುಲಿಯುವ ವೃತ್ತಿಯನ್ನೇ ನಾವು ಆಯ್ಕೆ ಮಾಡಿಕೊಂಡದ್ದು. ಇಂದಿನ ತನಕ ಅದು ಕಂಟಿನ್ಯೂಸ್ ಆಗ್ತಾ ಉಂಟು. ಅದರ ಮಧ್ಯೆ ಹಲವಾರು ವ್ಯಾಪಾರಗಳಾಯಿತು, ಎಲ್ಲ ಆಯಿತು ಅದರ ಮಧ್ಯೆ. ಆದರೂ ಕೂಡ ಈ ಕೆಲಸಕ್ಕೇ ವಾಪಸ್ ವಾಪಸ್ ಬರ್ತಾ ಇದ್ದೇವೆ ನಾವು. ಅಂದರೆ ಇದರ ಬಗ್ಗೆ ಒಂದು ನಿಮಗೆ ಇವತ್ತು ಮಾಹಿತಿ ನೀಡ್ತೇನೆ. ಇದರಲ್ಲಿ ನಮ್ಮ ಆದಾಯ ಎಷ್ಟಾಗ್ತದೆ, ಅದೇ ರೀತಿ ಇಂತಹ ಕೆಲಸ ಕಷ್ಟವಾ ಅಥವಾ ಈಸಿಯಾ? ಎಲ್ಲರೂ ಹೇಳುವ ಹಾಗೆ ಬಹಳಷ್ಟು ಈಸಿ ಕಾಣ್ತದೆ ಕೆಲವರಿಗೆ, ಕೆಲವರಿಗೆ ಕಷ್ಟ ಕಾಣ್ತದೆ, ಇದಕ್ಕೆ ಜನ ಇದ್ದಾರೆ, ಈ ಬಗ್ಗೆ ಎಲ್ಲ ಮಾಹಿತಿ ತಿಳಿಯೋಣ ಫ್ರೆಂಡ್ಸ್. ಈ ಕೆಲಸ ನಾನು ಅಡಿಕೆ ಸುಲಿಯುವುದನ್ನು ಮೊದಲು ತೋರಿಸ್ತೇನೆ ನಿಮಗೆ. ಈಗ ಇಲ್ಲಿ ಗೋಣಿ ಹಾಕಿದ್ದೇನೆ ನೋಡಿ, ನೋಡಿ ಇದು ಅಡಿಕೆ ಉಂಟು ಇಲ್ಲಿ. ಅಡಿಕೆ ಸುಲಿಯುವುದು ನೋಡಿದವರಿಗೆ ಗೊತ್ತಾಗ್ತದೆ, ಬಹುತೇಕ ಪುತ್ತೂರು ಬೆಳ್ತಂಗಡಿ ಕಡೆಯವರಿಗೆಲ್ಲ ಗೊತ್ತಿರಬಹುದು ಅಡಿಕೆ ಹೇಗೆ ಸುಲಿತಾರೆ ಅಂತ. ಈ ಕಡೆ ಉಡುಪಿ ಭಾಗದಲ್ಲಿ ಬಹಳಷ್ಟು ಕಡಿಮೆ ಗೊತ್ತಿರುವವರು, ಕೃಷಿಕರು ಕಡಿಮೆ ಇದ್ದರೂ ಕೂಡ ಗದ್ದೆ ಎಲ್ಲ ಇರ್ತದೆ, ಅಡಿಕೆ ತೋಟ ಬಹಳ ಕಡಿಮೆ ಇರ್ತದೆ. ಆ ಕಾರಣ ನೋಡಿ ಈ ರೀತಿ ಅಡಿಕೆ ಸುಲಿಯುವುದು. ಅಡಿಕೆ ಸುಲಿತಾ ಇದ್ದೇನೆ, ನೀವೀಗ ನೋಡ್ತಾ ಇರಬಹುದು ಕತ್ತಿಯಲ್ಲಿ. ಇದರ ಬೇರೆ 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 ರೀತಿಯ ಮಿಷನ್ಗಳು ಈಗ ಬಂದಿದೆ. ಆದರೂ ಕೂಡ ಅಡಿಕೆ ಸುಲಿಯುವ ಕತ್ತಿ ಉಂಟಲ್ಲ, ಅದರಲ್ಲಿ ಸುಲಿದ ಹಾಗೆ ಬೇರೆ ಯಾವುದರಲ್ಲಿ ಕೂಡ ಆಗುವುದಿಲ್ಲ. ನೋಡಿ, ಸ್ವಲ್ಪ ಸುಲಿ ತೋರಿಸ್ತೇನೆ, ಟೈಮ್ ಇಷ್ಟು ಕೂಡ ಆಗಬಾರ್ದಲ್ಲ, ಅದಕ್ಕೆ ವಿಡಿಯೋ ಆಗಬೇಕು, ಕೆಲಸ ಆಗಬೇಕು, ಎರಡು ಕೂಡ ಜೊತೆ ಜೊತೆಯಾಗಿ ಆಗಬೇಕು ಈಗ. ಆ ಕಾರಣದಿಂದ ನೋಡಿ ಈ ರೀತಿ ಸುಲಿಯುವುದು. ಅದನ್ನು ಮತ್ತೆ ಕ್ಲಿಯರಾಗಿ ತೋರಿಸ್ತೇನೆ ನಾನು. ಈಗ ಸ್ವಲ್ಪ ಟೆಂಪ್ರರಿ, ತಾತ್ಕಾಲಿಕ ಈಗ ಹೀಗೆ ತೋರಿಸ್ತಾ ಇದ್ದೇನೆ. ದೂರದಲ್ಲಿ ಕಾಣ್ತಾ ಉಂಟು ನಿಮಗೆ ಸುಲಿಯುವುದು ಹೇಗೆ ಅಂತ ನೋಡಿದವರಿಗೆ ಗೊತ್ತಾಗುದಿಲ್ಲ ಇವನು ಹೇಗೆ ಸುಲಿತಾ ಇದ್ದಾನೆ ಅಂತ. ನಾನೀಗ ಸುಲಿಯುವಾಗಲೇ ನಿಜವಾಗಿ ಕೂಡ ಅಡಿಕೆ ಸುಲಿದಾದ ಮೇಲೆ ಬೇರೆ ಬೇರೆ ಸೈಜ್ ಎಲ್ಲ ಮಾಡ್ತಾರೆ. ಆ ಪಟೋರ ಮತ್ತು ಸಿಪ್ಪೆಗೊಟ್ಟು, ಉಳ್ಳಿ ಅಂತ ಹೇಳ್ತಾರೆ ಅದಕ್ಕೆ, ಮತ್ತು ಕರಿಗೋಟು ಅಡಿಕೆ, ಹೀಗೆ 4 ಟೈಪ್ ಮಾಡ್ತಾರೆ. ಅದನ್ನು ನಾನೀಗ ಸುಲಿಯುವಾಗಲೇ ಮಾಡ್ತಾ ಇದ್ದೇನೆ. ನಾನು ಒಬ್ಬನೇ ಸುಲಿತಾ ಇರುವ ಕಾರಣ ಮತ್ತೆ ಸ್ವಲ್ಪ ಹಾರ್ಡ್ ಆಗ್ತದೆ, ಅದಕ್ಕೋಸ್ಕರ ಈಗಲೇ ಸಪ್ರೇಟ್ ಮಾಡ್ತಾ ಇದ್ದೇನೆ. ಸುಲಭ ಕಾಣ್ತದಲ್ಲ, ಪ್ಲಸ್ ಬಹಳಷ್ಟು ಕಷ್ಟ ಆಗ್ತದೆ. ಈಗ ಮತ್ತೆ ನಾವೀಗ ಕೆ ಜಿಗೆ 20 ರೂಪಾಯಿ ತೆಗೆದುಕೊಳ್ತಾ ಇದ್ದೇವೆ. ಅಂದರೆ ಅಡಿಕೆ ಸುಲಿದ್ದಕ್ಕೆ ಒಂದು 50 kg ಆದರೆ 1,000 ಆಗ್ತದೆ ದಿನಕ್ಕೆ. 50-60 kg ಎಲ್ಲ ಆಗ್ತದೆ ಒಮ್ಮೊಮ್ಮೆ. ಅಡಿಕೆ ಒಳ್ಳೆದಿದ್ದರೆ, ಸ್ವಲ್ಪ ಹಾಲಿದ್ದರೆ ಎಲ್ಲ ಸ್ವಲ್ಪ ಜಾಸ್ತಿ ತೆಗೆದುಕೊಳ್ತೇವೆ, ಸ್ವಲ್ಪ 25 ಹೀಗೆಲ್ಲ ತೆಗೆದುಕೊಳ್ತೇವೆ. ಸ್ವಲ್ಪ ಕಾಸ್ಟ್ಲಿ ಅಂತ ಕೆಲವರಿಗೆ ಅನಿಸ್ಬೋದು, ಅಂದರೆ ಕಡಿಮೆಯಲ್ಲಿ ಕೂಡ ಜನ ಸುಲಿತಾರೆ, ಇಲ್ಲ ಅಂತ ಇಲ್ಲ, ಸುಲಿತಾರೆ. ಅದು ಅವರಿಗೆ ಹೇಗೆ ಅಡ್ಜಸ್ಟ್ ಆಗ್ತದಂತ ನಮ್ಗೆ ಗೊತ್ತಿಲ್ಲ. ನಾವು 20ರಲ್ಲಿಯೇ ಸುಲಿಯುವುದು.
ಸಾಕಾಯ್ತು ಮಾರ್ರೆ. ಹಾಗೆ ಈ ಅಡಿಕೆ ಸುಲಿದು 1000 1200 ಸಂಪಾದಿಸ್ಬೋದು ದಿನಕ್ಕೆ, ಜಾಸ್ತಿ ಅಂದರೆ. ಮತ್ತು ಒಳ್ಳೆ ಅಡಿಕೆ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು, ಅದಕ್ಕಿಂತ ಜಾಸ್ತಿ ಆಗುದಿಲ್ಲ. ಎಂಥ ತಿಪ್ಪರ್ಲಾಕ ಹಾಕಿದ್ರು ಆಗುದಿಲ್ಲ. ನೋಡಿ ಫ್ರೆಂಡ್ಸ್, ಇದು ನಂದು ಅಡಿಕೆ ಸುಲಿಯುವ ಕತ್ತಿ. ನೋಡಿ, ಹೀಗೆ ತೋರಿಸ್ತೇನೆ ನಿಮಗೆ. ಮತ್ತು ನಾನು ಅಡಿಕೆಯ ಸೈಜ್ ಮಾಡ್ತೇನಲ್ಲ, ಇದಕ್ಕೆ ಉಲ್ಲಿ ಅಂತ ಹೇಳ್ತಾರೆ. ಅದು ಡೈರೆಕ್ಟ್ ಗೋಣಿಗೆ ಹಾಕಿದ್ದೇನೆ. ಉಲ್ಲಿ ಅಥವಾ ಸಿಪ್ಪೆಗೋಟ ಅಂತ ಹೇಳ್ತಾರೆ. ಅದು ಬಹುಶಃ ನಮ್ಮ ಕೃಷಿಕರಿಗೆಲ್ಲ ಗೊತ್ತುಂಟು, ಅಡಿಕೆ ಕೃಷಿಕರಿಗೆ. ಅದೇ ರೀತಿ ಇದನ್ನು ಪಟಾರ ಅಂತ ಹೇಳ್ತೇವೆ. ಒಡೆದದ್ದೆಲ್ಲ ಅಡಿಕೆ ಒಡೆದದ್ದು ಸ್ವಲ್ಪ ಇದು ಕ್ರ್ಯಾಕ್ ಆದದ್ದು ಮತ್ತು ಕುಂಬಾದದ್ದೆಲ್ಲ ಇರ್ತದಲ್ಲ, ಅದೆಲ್ಲ ಪಟಾರ ಅಂತ ಹೇಳ್ತಾರೆ. ಅದನ್ನು ಸಪ್ರೇಟಾಗಿ ಹಾಕ್ತೇವೆ. ಮತ್ತು ಇದು ಕರಿಗೋಟು, ಕಪ್ಪುದೆಲ್ಲ ನೋಡಿ ಕರಿಗೋಟು, ಅದಕ್ಕೆ ಗೋಣಿಗೆ ಹಾಕ್ತಾ ಇದ್ದೇನೆ. ಮತ್ತು ಇದು ನಮ್ಮ ಫಸ್ಟ್ ಕ್ಲಾಸ್ ಅಡಿಕೆ. ಇದು ಫಸ್ಟ್ ಕ್ಲಾಸ್ ಅಡಿಕೆ. ಸ್ವಲ್ಪ ಕಣ್ಣೊಟ್ಟೆಲ್ಲ ಉಂಟಾ ಅಂತ ತೊಂದರೆ ಇಲ್ಲ ಅದು. ಇದು ಒಳ್ಳೆ ಅಡಿಕೆ ಆಯಿತಾ, ಫಸ್ಟ್ ಕ್ಲಾಸ್ ಅಡಿಕೆ. ಅದೇ ರೀತಿ ಸುಲಿದು ಕೂಡ ನಿಮಗೆ ತೋರಿಸ್ತೇನೆ ನೋಡಿ. ಇದು ಅಡಿಕೆ ಇದುಂಟಲ್ಲ ನೋಡಿ, ಇಲ್ಲಿ ಈ ಭಾಗ, ಅದನ್ನು ಹೀಗೆ ಕತ್ತಿಗಿಡುವುದು, ಒತ್ತುವುದು, ಅಷ್ಟೇ ಕೆಲಸ. ಕಾಣುವಾಗ ಸುಲಭ ಕಾಣ್ತದೆ, ಮಾತ್ರ ಸ್ವಲ್ಪ ಫೋರ್ಸ್ ಹಾಕಬೇಕು ಅದಕ್ಕೆ, ಇಲ್ಲದಿದ್ರೆ ಆಗೋದಿಲ್ಲ. ನೋಡಿ, ಹೀಗೆ ಸುಲಿದ್ರೆ ಆಯಿತು. ಹೀಗೇನೆ ಒಂದು ಸುಲಿದು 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 ಸಾಕಾಗಿ ಹೋಗ್ತದೆ ಕೊನೆಗೆ. ಒಳ್ಳೆ ಅಡಿಕೆ ಆದರೆ ಒಂದು 60-70 ಕೆಜಿ ಆಗ್ತದೆ, ಅದಕ್ಕಿಂತ ಜಾಸ್ತಿ ಆಗೋದಿಲ್ಲ. ಮತ್ತು ನಾರ್ಮಲ್ ಅಡಿಕೆ 50 ಕೆಜಿ. ಹೀಗೆ ಅಡಿಕೆ ಸುಲಿಯುವುದು. ಇವತ್ತು ಚಂಡಿ ಮುದ್ದೆ ಆಗಿದ್ದೇನೆ. ಅದೇ ರೀತಿ ಈ ಕೆಲಸ ಮಾಡ್ತಾನೆ ಇರ್ತೇನೆ. ನೋಡಿ, ಇಲ್ಲಿ ಕೈಗೆ ಇದು ಕವರ್ ಹಾಕಿದ್ದೇನೆ ನಾನು. ಕವರ್ ಅಂದರೆ ಈ ಅಡಿಕೆ ಸುಲಿದು ಸುಲಿದು ಹೀಗೆ ಹೀಗೆ ಕೈ ಇಲ್ಲಿ ನಮ್ಮ ಈ ಕಾಲಿಗೆ ಒರೆಸಿ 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 ಇಲ್ಲಿ ಕೆಂಪಾಗ್ತದೆ. ಮತ್ತು ಇಲ್ಲಿ ಚರ್ಮನೇ ಸ್ವಲ್ಪ ಇದಾಗ್ತದೆ, ಹಾಲಾದಾಗೆ ಆಗ್ತದೆ, ಅಥವಾ ಚರ್ಮ ಸ್ವಲ್ಪ ಹೋಗ್ತದೆ ಇಲ್ಲಿ. ಆಗ ಒಂದು 4-5 ದಿನ ಅಡಿಕೆ ಸುಲಿಲಿಕ್ಕೂ ಕೂಡ ಕಷ್ಟ ಆಗ್ತದೆ. ಆ ಕಾರಣದಿಂದ ಈ ಕವರ್ ಕೂಡ ಹಾಕ್ತಾ ಇದ್ದೇನೆ. ಸೆಕೆ ಜೋರುಂಟು, ಫುಲ್ಲು ಬೆವರ್ತಾ ಉಂಟು, ಮಳೆ ಮತ್ತೆ ಬರ್ತದ ಅಂತ. ಅದೇ ರೀತಿ ಈ ಕೆಲಸದಿಂದ ಏನು ಹೆಚ್ಚಿಗೇನು ಲಾಭ ಏನಿಲ್ಲ. ಅಷ್ಟೇ ಕೆಲವರು ಭಾವಿಸ್ತಾರೆ 20 ರೂಪಾಯಿಯಾಗಿ ಇವರು ತುಂಬ ಹಣ ಮಾಡ್ತಾರಂತ, ಖಂಡಿತ ಇಲ್ಲ. ಅದು ಅಡಿಕೆ ಕೂಡ ನಮ್ಮ ಉಡುಪಿ ಭಾಗ ಮತ್ತು ಈ ಕಾರ್ಕಳ ಭಾಗದ ಅಡಿಕೆ ಕೂಡ ಹಾಗೆ ಉಂಟು. ಬೆಳ್ತಂಗಡಿ ಪುತ್ತೂರು ಸೈಡ್ನ ಅಡಿಕೆ ಹಾಗೆ ಅಲ್ಲ, ಸ್ವಲ್ಪ ಚೇಂಜ್ ಉಂಟು ಇಲ್ಲಿ. ಅದಕ್ಕೆ ಜಾಸ್ತಿ ತೆಗೆದುಕೊಳ್ಳುವುದು ನಾವು. ಮತ್ತು ಬೇರೆಯವರು ಕಡಿಮೆಗೆ ಸುಲಿತಾರೆ, ಇಲ್ಲಿಗೆ ಕೂಡ ಬರ್ತಾರೆ, ಅವರು ಹಾಲ್ಟಾಗಿ ಸುಲಿಯುವುದು. ಆ ಕಾರಣದಿಂದ ಅವರದ್ದು ವರ್ಕೌಟ್ ಅವರು ಮಾಡ್ಕೊಳ್ತಾರೆ ಕಡಿಮೆ ಆದರೂ ಕೂಡ. ನಮ್ದು ಹಾಗೆ ಅಲ್ಲ, ನಮಗೆ ಎಷ್ಟು ವರ್ಕೌಟ್ ಆಗ್ತದೆ ಅಷ್ಟು ರೇಟ್ ನಾವು ಹಾಕ್ತೇವೆ ಇದಕ್ಕೆ ಅಡಿಕೆ ಸುಲಿಲಿಕ್ಕೆ ಕೂಡ. ಅಡಿಕೆ ಸುಲಿಯೋದು ಕೂಡ ಒಂಥರ ಅದೊಂದು ಕಲೆ, ಎಲ್ರಿಗೂ ಆಗುದಿಲ್ಲ ಅದು, ಎಲ್ರಿಗೆ ತುಂಬ ಕಷ್ಟ ಆಗ್ತದೆ. ತುಂಬ ಜನ ಅದನ್ನು ಟ್ರೈ ಮಾಡ್ತಾರೆ, ಮತ್ತು ಕೆಲಸ ಬಿಡ್ತಾರೆ. ಕೆಲವರಿಗೆ ಸೊಂಟ ನೋವಿರ್ತದೆ, ಕೆಲವರಿಗೆ ಅಡಿಕೆಯದ್ದು ಧೂಳು ಅಲರ್ಜಿ ಆಗ್ತದೆ, ಮತ್ತು ಕೆಲವರಿಗೆ ಅಡಿಕೆ ಬೇಡ ಅದರ ಸಾಹಸ ಬೇಡ ದಮ್ಮಯ್ಯ ಅಂತ ಬಿಟ್ಟು ಹೋಗುವವರು ಕೂಡ ಇದ್ದಾರೆ. ಹಾಗೆ ಈಗ ನಾವು ಒಂದು 3 ಜನ ಇದ್ದೆವು ಮೊದಲು, ಈಗ ಒಬ್ಬನೇ ಇದ್ದೇನೆ, ಇಬ್ಬರಿಗೆ ಸಾಕಾಯಿತು ಕೆಲಸ ಮಾಡಿ. ಅಂದರೆ ಈ ಕೆಲಸ ಅವರಿಗೂ ಕೂಡ ಸುಸ್ತಾಯಿತು, ತುಂಬ ವರ್ಷ ಆಯ್ತಲ್ಲ, ಯಾವಾಗಲೂ ಇದೇ ಕೆಲಸ ಒಂದೇ ಫೀಲ್ಡಲ್ಲಿ ಎಂತ ಮಾಡೋದು ಅಂತ ಹೇಳ್ತಾರೆ ಎಲ್ಲರೂ ಕೂಡ. ನಾವು ಕೂಡ ಹಾಗೇನೆ, ಇದು ಒಂದೇ ಫೀಲ್ಡ್, ಇದು ನನ್ನ ಮೇಯ್ನ್ ಕೆಲಸ ಈಗ. ಮತ್ತು ಬೇರೆ ಎಲ್ಲ ಕೆಲಸ ಮಾಡ್ತೇವೆ ನಾವು, ಒಮ್ಮೊಮ್ಮೆ ವ್ಯಾಪಾರ ಕೂಡ ಮಾಡ್ತೇವೆ ಸಿಕ್ಕಿದ್ರೆ ಅಡಿಕೆಯದ್ದು ಕೂಡ. ಮೊದಲು ಕೂಡ ವ್ಯಾಪಾರ ಮಾಡಿದ್ದೇವೆ, ಕೈ ಸುಟ್ಟುಕೊಂಡಿದ್ದೇವೆ. ಅದೇ ರೀತಿ ನಾವು ವ್ಯಾಪಾರ ಮಾಡಲಿಕ್ಕೆ ಹೋದಾಗ ಅಡಿಕೆಗೆ ಒಂದು ರೇಟ್ ಡೌನ್ ಆಗೋದು, ಅಥವಾ ನಮಗೆ ನಾವು ಹಾಕಿದರೆ ನಮಗೆ ವಾಪಸ್ ಬರಲಿಕ್ಕಿಲ್ಲ, ಐಡಿಯಾ ಇರ್ತದೆ ಅದರದ್ದು. ಆದರೂ ಕೂಡ ನಮ್ಮ ಎಂಥ ಗ್ರಹಚಾರ ಸರಿ ಇಲ್ವೋ ಏನೋ ದೇವರಿಗೆ ಗೊತ್ತು, ಆ ಕಾರಣದಿಂದ ಹೀಗೆ ಆಗ್ತದೆ. ಈ ಕೆಲಸ ಓಕೆ, ತೊಂದರೆ ಇಲ್ಲ, ದಿನ ಒಂದು ಒಳ್ಳೆಯ ರೀತಿಯಲ್ಲಿ ಹೋಗ್ತದೆ. ಸಾಲ ಒಂದು ಇಲ್ಲದಿದ್ದರೆ ತುಂಬ ಸುಖವಾಗಿ ಜೀವನ ನಡೆಸಬಹುದು ಈ ಕೆಲಸದಿಂದ ಕೂಡ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ನಿಮಗೆ ಈ ವಿಡಿಯೋ ಹೇಗಾಯಿತು ಅಂತ ಕಮೆಂಟ್ ಮೂಲಕ ಹೇಳಿ. ಅದೇ ರೀತಿ ಮೊದಲ ಬಾರಿ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಇತರರಿಗೂ ಲೈಕ್ ಮಾಡಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. Thank you, bye bye.